ಬಾರೋ ಬಾರೋ ಬಸವಣ್ಣ, ನಿನ್ನ ಋಣ ಎಂದ ತೀರಿಸಲು ನಾ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದು ಮಣ್ಣೆತ್ತಿನ ಅಮಾವಾಸ್ಯೆ ಲಾಗ್ ಆಗಿರತ್ ನೋಡ್ರಿ. ಇದು ಬಂದು ನಿನ್ನೆ ಪೂಜೆ. ಆ ಊರ್ ಕಡೆ ಆದ್ರ ಹೊಲ್ದಾಗ ಹೋಗಿ ಮಣ್ ತಂದು ಪೂಜೆ ಏನ್ ಎತ್ ಮಾಡಿ ಪೂಜೆ ಮಾಡ್ತೀವಿ ನೋಡ್ರಿ. ಗೋವಾದೊಳಗ್ ಮಣ್ ಸಿಗಂಗಿಲ್ಲ. ಫಸ್ಟ್ ಆಫ್ ಆಲ್ ಸಿಕ್ಕ್ರಿ ಈ ಮಳೆಗಾಲದಾಗಂತೂ ಸಿಗಂಗಿಲ್ಲ ನೋಡ್ರಿ, ಯಾಕಂದ್ರ ಫುಲ್ ಮಳಿ ಹತ್ತಿರತ್ತ. ಹಂಗಾಗಿ ಅಂಗಡಿ ಒಳಗ್ ಸಿಕ್ಕಿತ್ತು ಎತ್ತುಗಳೇನ್ ಸಿಕ್ಕು ಎತ್ ತಗೊಂಬಂದ್ವಿ. ಬಟ್ ಎಲ್ಲಾ ಕೋಡ್ ಮುರ್ದೋಗಿದ್ದು ನೋಡ್ರಿ. ನನ್ ಮಗ ಏನೈತಲ್ಲ ಕೋಡ್ ವಾಪಸ್ ಮಣ್ ತಗೊಂಬಂದು ಸ್ವಲ್ಪ ಕೋಡ್ ಹಾಕಿ ರೆಡಿ ಮಾಡ್ಕೊಡಾತ ನೋಡ್ರಿ. ಅಂಟೇಶಿ ಇವಾಗ ಫೈನಲ್ ರೆಡಿ ಆತ್ ನೋಡ್ ಮಮ್ಮಿ ಅಂತ ತೋರ್ಸಾತ ನೋಡ್ರಿ. ಏ, ಇವತ್ತಿನ ಲಾಗ್ ಪೂರ್ತಿ ಮನ್ನೆತ್ ನಮಶಿದಾಗಿರುತ್ತ. ಅವ್ನ್ ಈ ಕಡೆ ಎತ್ತಿಲ್ಲ ಸ್ವಲ್ಪ ಆರಾಕಿಟ್ಟ ಅವ್ನ್ ಕೋಡ್ ಆರ್ಲಿ ಅಂತೇಳಿ ಇಲ್ಲೇ ಕಡಬ್ ಮಾಡಾತೀನಿ ನೋಡ್ರಿ. mannethina amavasya ಕಡಬು, ಪದರ್ ಕಡಬು ಹಿಂಗೆ ನೈವೇದ್ಯಕ್ಕೆ ಏನಾರ ಮಾಡೇ ಮಾಡ್ತಾರ. ಇನ್ ನಮ್ಮ ಉತ್ತರ ಕರ್ನಾಟಕ ಕಡೆ ಬಂದ್ರ ಅಂದ್ರ ರೈತರಿಗೆ ದೊಡ್ಡ ಹಬ್ಬ ಅಂತ ಹೇಳಿದ್ರ ಆ mannethina amavasya ನೋಡ್ರಿ. ಕಾರುಣ್ಯ ಆಗ್ಲಿ mannethina amavasya ಆಗ್ಲಿ ದೊಡ್ಡದ ಮಾಡ್ತಾರ. ಯಾಕಂದ್ರ ವರ್ಷ ಇಡೀ ಏನೈತ್ಲ ರೈತ ಎಷ್ಟ್ ದುಡಿತಾನ ಅಷ್ಟ ಅವ್ರ ಜೊತೆನೆ ಏನೈತಲ್ಲ ಎತ್ತನು ದುಡ್ದಿರ್ತಾವ ನೋಡ್ರಿ. ಆ ಆ ಹಬ್ಬ ನೋಡಾಕ್ ಒಂದ್ ರೀತಿ ಏನ್ಲ ಕಣ್ ತುಂಬ್ಕೊಳತ್ ಅಷ್ಟು ಚಂದ ಇರ್ತಾವ. ಬಟ್ ಇಲ್ಲಿ ಆ ಊರ್ ಬಿಟ್ಟು ಊರ್ ಇದ್ದಾಗ ಅಷ್ಟು ಸಿಗಂಗಿಲ್ಲ. ಸೊ ಹಂಗ ಸಿಕ್ಕಿರೋ ಎತ್ತನ್ನ ಹಂಗಂತ ಹಬ್ಬನ ಏನೈತಲ್ಲ ಆ ಮುಗ್ಸಕ್ ಆಗಂಗಿಲ್ಲ ಪೂಜೆ ಮಾಡ್ಲಾರ್ದ. ಸೊ ಇಲ್ಲೇ ಏನೈತ್ಲ ಎತ್ತು ಸಿಕ್ಕು ನೋಡ್ರಿ. ಸಿಕ್ಕಿದ್ದ ಪುಣ್ಯ ಅನ್ಬೋದು, ಯಾಕಂದ್ರ ಸಿಗಂಗಿಲ್ಲ. ಹಂಗಾಗಿ ಯಾ ಹೋದ ವರ್ಷ ನಾ ತಗೊಂಬಂದ್ ಮಾಡಿದ್ದೆ, ಈ ವರ್ಷಕ್ ಸಿಗ್ಲಿಲ್ಲ. ಸೊ ಹಂಗಾಗಿ ಇದನ್ನ ರೆಡಿ ಮಾಡಿ ತಗೊಂಬಂದು, ಯಾಕಂದ್ರ ಅಲ್ಲಿಂದ ಇಲ್ಲಿಗ್ ಬರೋಟಿಗೆ ಎಲ್ಲಾ ಏನೈತ್ಲ ಮಣ್ಣಿಂದ ಎಲ್ರಿ ಹಂಗ ಮುರ್ಕೊಂಡ್ ಹೋಗಿರ್ತಾವ, ಅವನ್ನ ಸರಿ ಮಾಡಿ ಪೂಜೆ ಮಾಡಾಕತ್ತೀನಿ. ಇಷ್ಟ್ ಸಿಕ್ಕಿದ್ದ ಪುಣ್ಯ ಅನ್ಬೇಕು. ಯಾಕಂದ್ರ ಎರಡ್ ದಿನದಿಂದ್ರ ನಮ್ಮ ಮನೆಯವ್ರು ಹುಡ್ಕ್ಯಾಡತಿದ್ರು, ಮಣ್ ಸಿಗುತ್ತನ ಮಣ್ ಸಿಗುತ್ತನ ಅಂತ. ಮಣ್ ಏನ್ ಸಿಗ್ಲಿಲ್ಲ ನಮಗ. ಹಂಗಾಗಿ ಇದ್ದಿದ್ರೊಳಗ ಪೂಜೆ ಮಾಡಿದ್ರ ಆಯ್ತಂತೆ ತಗೊಂಬಂದ್ ಮಾಡಾಕತ್ತೀನಿ ನೋಡ್ರಿ. ಆ ಮಣ್ಣೆತ್ತಿನ ಅಮಾವಾಸ್ಯೆ ಅನ್ನೋದು ಅಷ್ಟ ನೋಡ್ರಿ, ಮಣ್ಣಿಗೆ ಮ- ರೈತಗ ಬಾಳ ಒಂದ್ ದೊಡ್ಡ ನಂಟ್ ಐತ್ ಅಂತ ಹೇಳ್ಬೋದು. ಅವ್ರಿಗ್ ಮಾತ್ರ ಅಲ್ಲ ಎಲ್ಲಾರಿಗೂ ಐತ್ ನೋಡ್ರಿ. ಯಾಕಂದ್ರ ತಿನ್ನೋ ಅನ್ನನು ಮಣ್ಣಿಂದನ ಬರುತ್ತ. ಆ ಅಲ್ಲ ಏನು ಜೀವನ ಪೂರ ಜೀವನ ಹೋದ್ಮೇಲೆನು ಏನೈತ್ಲ ಅದ ಮಣ್ಣ ನಮಗ ಆಸರಾಗತ್ತ. ಹಂಗಾಗಿ ದೇ ಭೂಮಿ ತಾಯಿನ ಏನೈತಿಲ್ಲ ಭೂಮಿನ ತಾಯಿಗ್ ಹೋಲ್ಸ್ಯಾರ ನೋಡ್ರಿ. ಯಾವ್ದಕ್ಕಾಗ್ಲಿ ಅದ್ ಆಸರೆ ಕೊಡ್ತಾರ ಅಂತೇಳಿ. ಆದ್ರ ಇಲ್ಲಿ ಬಂದು ಎತ್ತಿಂದ ಒಂದು ಆ ದೊಡ್ಡ ಆಸರೆ ಅಂದ್ರ ರೈತರಿಗ ಅದ ನೋಡ್ರಿ. ನಮ್ ಕಡೆ ಉತ್ತರ ಕರ್ನಾಟಕ ಕಡೆ ಒಂದ್ ನಾರ್ಮಲ್ ಆಗಿ ಮಾತ್ ಹೇಳ್ತಾರ, ಜಾಸ್ತಿ ಆಗಿ ಏನ್ ಕೆಲ್ಸ ಮಾಡ್ತಾರ ನೋಡ್ರಿ, ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಬಾಳ ಏನಾರ ಅದು ಮುಂಜಾಲಿಂದ ಸಂಜೆ ತನಕ ಕೆಲ್ಸ ಮಾಡಿದ್ರ ಅಂದ್ರ ಅವ್ರನ್ನ ದನಕ್ಕ ಹೋಲಿಸ್ತಿರ್ತಾರ. ಅದೇ ಅಕ್ಕಿ ಆ ದನ ದುಡದಂಗ್ ದುಡಿತಾಳ ಅಂತೆ, ಇಲ್ಲ ಅವ ನನ ಅವ ದನ ದುಡ್ದಂಗ್ ದುಡಿತಾನ, ಏನೋ ಆಸರ ಬ್ಯಾಸರ ಇಲ್ಲ ಏನೋ ಅವನಿಗೆ ಅಂತಿರ್ತಾರ. ಯಾಕಂದ್ರ ಎತ್ತು ಬರೀ ಆಡು ಮಾತ ಆಡು ಭಾಷೆ ಒಳಗ ಗೊತ್ತಾಗತ್ ನೋಡ್ರಿ ಎಷ್ಟ್ರ ಮಟ್ಟಿಗೆ ದುಡಿತಾವಂತ. ಅಂತ ಎತ್ತಿಗೆ ಆ ಒಂದ್ ದೇವ್ರ ಸ್ಥಾನ ಕೊಟ್ಟು ಅವ್ರಿಗೆ ಅದಕ್ಕಂತನ ಒಂದ್ ದಿನ ಇಟ್ಟು ಪೂಜೆ ಮಾಡೋ ದಿನ ಅಂದ್ರ ಇದು ನೋಡ್ರಿ mannethina amavasya. ಆ ನಮ್ ಕಡೆ ಎಲ್ಲಾ ಏನೈತ್ಲ ಇವತ್ ಎತ್ ಕರ್ಕೊಂಡ್ ಹೋಗಿ ತೊಳುದು ಅವಕ್ಕೆಲ್ಲಾ ಸ್ವಲ್ಪ ಕಲರ್ ಎಲ್ಲಾ ಕೊಂಬಿಗೆಲ್ಲಾ ಕಲರ್ ಹಾಕಿ ಮಸ್ತ್ ಫುಲ್ ಜೋರಾಗಿ ಮಾಡ್ತಾರ. ಆ ಬಟ್ ಊರ್ ಕಡೆ ಇದ್ದಾರ ಏನೈತ್ಲ ಒಂದ್ ರೀತಿ ಪುಣ್ಯ ಅಂತ ಹೇಳ್ಬೋದು. ಬಟ್ ಗೋವಾದೊಳಗೆ ಎತ್ ಹುಡ್ಕ್ಯಾಡಕ್ಕೂ ಸಿಗಂಗಿಲ್ಲ. ಇನ್ನೊಂದ್ ಮಳ್ಯಾಗಂತೂ ಹೊರಗ್ ಹೋಗಕ್ ಕಾಲ್ ಇಡಾಕು ಜಾಗ ಇರಲ್ಲ. ಹಂಗಾಗಿ ಆ ಜಸ್ಟ್ ಇಲ್ಲಿ ಏನೈತ್ಲ ಪೂಜೆ ಮುಗ್ಸಾಕತ್ತೀನಿ ನೋಡ್ರಿ. ಅದು ಸಾಯಂಕಾಲ ಪೂಜೆ, ಮುಂಜಾನೆ ಅಮಾವಾಸ್ಯೆ ಪೂಜೆ. ಅಮಾವಾಸ್ಯೆ ಪೂಜೆ ಅಂದ್ರ ಒಂಥರ ಸ್ಪೆಷಲ್ ಇರುತ್ತ. ಅದ್ರೊಳಗ್ ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರ ಇನ್ನು ಹೇಳ್ಬೇಕಂದ್ರ ದೊಡ್ಡ ಹಬ್ಬದ ತರಾನ ಆಗಿರುತ್ತ. ಆ ಫುಲ್ ದೊಡ್ಡದಾಗಿ ಹಬ್ಬ ಆಗಿಲ್ಲ ಅಂದ್ರ ಸಣ್ಣದಾಗಿ ಹಬ್ಬ ಮಾಡಾಕತ್ತೀನಿ ನೋಡ್ರಿ. ಜಸ್ಟ್ ಇವಾಗ ಏನೈತಲ್ಲ ಪೂಜೆ ಮಾಡಾಕತ್ತೀನಿ. ಆ ನೋಡಾಕತ್ತಿರ್ಬೋದು ನಿಮ್ಗೆ ಇಲ್ಲೇ ಎತ್ ಏನೈತ್ಲ ನೋಡಾಕ ಒಂಥರ ಎಷ್ಟ್ ಕಳಾ ಕಾಣಿಸ್ತಿರ್ತಾವು. ಮನ್ಯಾಗ ಎತ್ ಕಟ್ಬೇಕಂತಿಲ್ಲ. ಆ ಎಷ್ಟೋ ಜನ ಅನ್ಕೋತಿರ್ತಾರ ನೋಡ್ರಿ. ಯಾಕಂದ್ರ ಕೆಲವ್ರಿಗಂತ್ರು ಇನ್ನೂ ಏನೈತ್ಲ ಪೂರ್ತಿ ಸಿಟಿಯಾಗಿದ್ದವ್ರಿಗೆ ಅವ್ರಿಗೆ ಎತ್ ಸಿಗ್ತಿರಂಗಿಲ್ಲ. ಯಾರ್ಯಾರಿಗೆ ಎತ್ ಸಿಗ್ತಾವೋ ಮಾಡಾಕ್ ಆಗ್ಲಾರ್ದವ್ರಿಗೆ ಈ ರೀತಿ ತರ್ ಏನ ರೆಡಿಮೇಡ್ ಸಿಗ್ತಾವ ನೋಡ್ರಿ, ತೊಗೊಂಬಂದ್ ಪೂಜೆ ಮಾಡ್ರಿ. ಅವ್ರಿಗೆ ಅದು ಸಿಕ್ಕಿಲ್ಲ ಅಂದ್ರ ಪರವಾಗಿಲ್ಲ, ಏನ್ ಆಗಂಗಿಲ್ಲ. ಬಟ್ ಆದ್ರ ಮನಸ್ಸಿಂದ ಹರಸ್ ಆ ನೀವೇನೈತ್ಲ ಒಳ್ಳೇದಾಗ್ಲಿ ಅಂತ ಹರಸ್ರಿ. ಯಾಕಂದ್ರ ಬೆಳೆದಿರೋ ಬೆಳೆ ಬೆಳೆದಿರೋ ರೈತರಿಗಾಗ್ಲಿ, ಆ ಬೆಳೆ ಬೆಳೆಯಾಕ ಸಹಾಯ ಮಾಡಿರೋ ಎತ್ತಿಗೆ ಆಗ್ಲಿ, ಆ ಎಂತ್ಲ ಆರೋಗ್ಯ ಆಯುಷ್ ಎಲ್ಲಾ ದೇವ್ರ ಕೊಟ್ಟು ಕಾಪಾಡ್ಲಿ. ಅವ್ರು ಚಂದಿದ್ರ ನಮ್ ಎಲ್ಲಾರ್ ಜೀವನ ಏನೈತ್ಲ ಚಂದ ಇರ್ತ ನೋಡ್ರಿ. ಯಾಕಂದ್ರ ಆ ರೈತ ಯಾವತ್ತು ತನಗಾಗಿ ಅಂತ ಏನ್ ದುಡಿಯಂಗಿಲ್ಲ ನೋಡ್ರಿ, ಎಲ್ಲಾರ್ಗಿ ಆಗ್ಲಿ ಅಂತ ಹೇಳಿ. ಆ ಈ mannethina amavasya ಅಂತಲ ಬಾಳ ಅಂದ್ರ ಬಾಳ ಸಿಂಪಲ್ ಆಗೈತಿ. ಏನ್ ಅಷ್ಟು ದೊಡ್ಡದಾಗಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡತ್ತಿಲ್ಲ. ಇಲ್ಲಿ ನೋಡಿದ್ರಲ್ಲ ನೀವು, ಇಲ್ಲಿಂದ ನಮಸ್ಕಾರ ಮಾಡ್ಕೊರಿ. ಅಲ್ಲಿಂದ ಆದ್ಮೇಲೆ ಆ ಊಟ ಏನೈತ್ಲ ರೆಡಿ ಆಯ್ತ್ ನೋಡ್ರಿ. ಇವತ್ತ ಅಮಾವಾಸ್ಯೆ ಅಡ್ಗಿ ಸ್ವಲ್ಪ ಇಲ್ಲೈತ್ಲ ಸೈಡ್ ಅನ್ನ ಮಾಡ್ಕೊಂಡೆ. ಅನ್ನ ಮಾಡ್ಕೊಂಡು ಒಂದ್ ಸ್ವಲ್ಪ ಏನೈತಲ್ಲ ಕಡುಬು ಮಾಡಿ ನೋಡ್ರಿ, ಕರ್ಗಡ್ಬು. ನಮ್ಮ ಮನ್ಯಾಗ ಸಿಹಿ ತಿನ್ನಾಕ ಒದ್ದಾಡ್ತಾರ, ಹಂಗಾಗಿ ಸ್ವಲ್ಪ ಸಿಹಿ ಕಡಿಮೆ ಹಾಕಿ ಮಾಡಿದ್ರೆ ತಿಂತಾರಂತ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕಿ ಮಾಡೇನಿ. ಈ ಕಡೆ ಪುರಿ ಮಾಡೀನಿ. ಮಕ್ಕಳಿಗೆ ಯಾವಾಗೂ ಆ ಹೋಳ್ಗಿ ಕಡುಬು ಮಾಡಿದಾಗ ನೋಡ್ರಿ ಪುರಿ ಬೇಕಾ. ಇನ್ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಏನೈತ್ಲ ಮೆಣಸಿನ್ಕಾಯಿ ಇಲ್ಲ ನಡೆಯಂಗಿಲ್ಲ. ಹಂಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಫ್ರೈ ಮಾಡಿ ಹಪ್ಪಳ ಫ್ರೈ ಮಾಡಿ ಇಟ್ಟಿನಿ ನೋಡ್ರಿ. ನೀವ್ ಏನಾರ ಅಡ್ಗಿ ಮಾಡ್ರಿ, ಒಟ್ ಮೆಣಸಿನ್ಕಾಯಿ ಏನೈತಲ್ಲ ಒಂದಿಷ್ಟು ಉಪ್ಪು ಜೀರಿಗೆ ತುಂಬ ಮೆಣಸಿನ್ಕಾಯಿ ಕರಿಯಬೇಕು. ಅದಾದ್ಮೇಲೆ ಈ ಕಡೆ ಒಂದ್ ಸ್ವಲ್ಪ ಏನೈತಲ್ಲ ಸಾಂಬಾರ್ ಮಾಡ್ಕೊಂಡಿ ನೋಡ್ರಿ. ಇದು ಇಷ್ಟ ಸಿಂಪಲ್ ಇರೋದ ನಾಲ್ಕ್ ಮಂದಿ ಇದೀವಿ, ಆದ್ರೂ ಹಬ್ಬದ ಊಟದ ತರ ಫೀಲ್ ಕೊಡ್ಬೇಕ್ ನೋಡ್ರಿ. ಇಲ್ಲ ಅಂದ್ರ ಸಾಕ್ ಬಿಡು ಸಾಕ್ ಬಿಡು ಅಂತ ಮಾಡಿದ್ರ ಅಂದ್ರ ಹಬ್ಬದ ಊಟ ಅನ್ಸಂಗಿಲ್ಲ ಅಂತ ಹೇಳಿ ಸ್ವಲ್ಪ ಏನೈತಲ್ಲ ಬ್ಯಾಳೆಗ್ ಹಾಕಿ ಮಾಡಿದಾಗ ಒಂಥರ ವಿಶೇಷನ ಇರುತ್ತ. ಒಂದ್ ಸ್ವಲ್ಪ ಏನೈತಲ್ಲ ಸಾಂಬಾರ್ ಮಾಡ್ಕೊಂಡೆ. ಮಾಡಿದ್ರೆ ಇವಾಗ ಜಸ್ಟ್ ಏನೈತಲ್ಲ mannethina amavasya ಏನೈತಲ್ಲ ಸೆಲೆಬ್ರೇಷನ್ ನಮ್ದು ಇಷ್ಟ ಮುಗಿತೈತಿ ನೋಡ್ರಿ. ಬರ್ರಿ ಇವಾಗ ಊಟ ಮಾಡೋಣ ಅಂತ. ಹೊರಗಡೆ ನೋಡಿದ್ರೆ ಫುಲ್ ಮಳಿ ಏನೈತಲ್ಲ ಜೋರಾಗಿ ಚಲೋ ಆಗೈತಿ. ಆದ್ರೆ ಏನೈತಲ್ಲ ಪೂಜೆ ಮುಗೀತು, ಒಂದ್ ಸಮಾಧಾನ ಆಯ್ತು. ಸಂಜೆ ಆತಂದ್ರ ಎಷ್ಟ್ ಮಳಿ ಹತ್ತಿದ್ರು ಚಿಂತಿಲ್ಲ ನೋಡ್ರಿ. ಸಂಜೆ ತನ ಏನ್ ಹೊಡಿತೈತಿಲ್ಲ ಮಳಿ, ಅವಾಗ ಬ್ಯಾಸರ ಅಂದ್ರ ಬಾಳ ಕೆಟ್ಟ ಬ್ಯಾಸರ ಆಗತ್ತ. ಆದ್ರ ಮಳೆಗಾಲ ಕಳ್ಯಾಕ ಏನೈತಿಲ್ಲ ಅದ್ರೊಳಗ ಈ ಗೋವಾದೊಳಗ ಮಳೆಗಾಲ ಕಳ್ಯಾಟಿಗೆ ಸಾಕ್ ಸಾಕಾಗ್ ಹೋಗ್ಬಿಟ್ಟಿರುತ್ತೆ. ಏನು ಮಾಡಾಕ್ ಆಗಂಗಿಲ್ಲ, ಯಾಕಂದ್ರ ಜೀವನ ಬದುಕ್ಬೇಕಂತ ಬಂದೀವಿ ಅಂದಿಂದ ಬದುಕಬೇಕಲ್ಲ ಆತರ. ಆ ಇವತ್ತಿನ mannethina amavasya ಪೂಜಾ ಮತ್ mannethina amavasya ಆಚರಣೆ ನಿಮಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.